ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತೆ ಹೀರೆಕಾಯಿ ಕಡಲೆಬೇಳೆ ಹಾಕ್ಬಿಟ್ಟು ಚಟ್ನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಹೀರೆಕಾಯಿ ಒಂದು, ಕಡಲೆಬೇಳೆ ಕಾಲು ಕಪ್ಪು, ಒಣಮೆಣಸಿನ್ಕಾಯಿ ಹತ್ತು. ನಾನಿಲ್ಲಿ ಕಡ್ಡಿ ಮೆಣಸು ಇಟ್ಕೊಂಡಿದ್ದೀನಿ, ನೀವು ಯಾವ ಮೆಣಸಿನ್ಕಾಯಿ ಇಟ್ಕೋಬಹುದು. ಹಾಗೆ ನಾನು ಜೀರಿಗೆ ಮೆಣಸನ್ನು ಕೂಡ ಒಂದು ಇಪ್ಪತ್ತು ಇಟ್ಕೊಂಡಿದ್ದೀನಿ. ನಿಮ್ಮ ಖಾರದ ಅಪೇಕ್ಷೆ ಮೇಲೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಜೀರಿಗೆ ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ನೀವು ಬರೀ ಬ್ಯಾಡಗಿ ಮೆಣಸಿನ್ಕಾಯಿನೇ ಬಳಸ್ಕೋಬಹುದು. ಕರಿಬೇವು ಹತ್ತು ಎಲೆ, ಕೊತ್ತಂಬರಿ ಬೀಜ ಒಂದ್ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಒಂದ್ ಟೀ ಸ್ಪೂನ್ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸಣ್ಣ ಗೋಲಿ ಗಾತ್ರದಷ್ಟು. ನಾನು ಈಗಾಗಲೇ ಹುಣಸೆ ಹಣ್ಣನ್ನ ನೆನೆ ಇಟ್ಟಿದ್ದೀನಿ. ಹೀರೆಕಾಯಿ ಈ ಮೇಲಿನ ನಾರಿನಂತ ಸಿಪ್ಪೆ ಮಾತ್ರ ತೆಕ್ಕೊಳ್ಳೋಣ. ಹೀರೆಕಾಯಿನ ಕತ್ತರಿಸ್ಕೊಳ್ಳೋಣ. ಇದನ್ನ ಆದಷ್ಟು ಸಣ್ಣಕ್ಕೆ ಮಾಡಿಕೊಂಡ್ರೆ ನಿಮಗೆ ಹುರಿಲಿಕ್ಕೆ ಬೇಗ ಆಗತ್ತೆ. ಸ್ಟವ್ ಹಚ್ಚಿಬಿಟ್ಟು ಕಡಲೆಬೇಳೆ, ಹಾಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಜೀರಿಗೆ ಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ಳೋಣ. ಕಡಲೆಬೇಳೆ ಕೆಂಪು ಬಣ್ಣಕ್ಕೆ ಬರುವಷ್ಟೊತ್ತು ಹುರಿಯೋಣ. ಆದಷ್ಟು ಸಣ್ಣ ಊರಿನಲ್ಲೇ ಹುರ್ಕೊಳ್ಳಿ. ಕೊತ್ತಂಬರಿ ಬೀಜನ ಕೆಂಪು ಬಣ್ಣಕ್ಕೆ ಬರ್ತಿದ್ದಂತೆ ಕಡಲೆಬೇಳೆ ಹಾಕಿ ಅದನ್ನ ಸ್ವಲ್ಪ ಹುರಿದ್ರೆ ಸಾಕು, ನಿಮ್ಗೆ ಏನು ಜಾಸ್ತಿ ಹುರಿಯೋದು ಬೇಡ. ಈಗ ಕಡಲೆಬೇಳೆ ಕೆಂಪು ಬಣ್ಣಕ್ಕೆ ಬಂದಿದೆ. ಇದನ್ನ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಮತ್ತೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಹೆಚ್ಚಿದ ಹೀರೆಕಾಯಿ ಹೋಳನ್ನ ಹಾಕೊಳ್ಳೋಣ. ಇದನ್ನ ಚೆನ್ನಾಗಿ ಹುರಿತಾ ಬೇಯಿಸ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಉಪ್ಪು ಹಾಕಿದ್ರೆ ನಿಮಗೆ ಹೀರೆಕಾಯಿ ನೀರು ಒಡೆಯುತ್ತೆ, ಬೆಂದ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹೀರೆಕಾಯಿನ ಮಧ್ಯ ಮಧ್ಯದಲ್ಲಿ ಹುರಿತಾ ನಾನು ಇದನ್ನ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ಮೆತ್ತಗೆ ಬೆಂದಿದೆ. ಇದೀಗ ಸ್ಟವ್ ಆಫ್ ಮಾಡೋಣ, ಸ್ವಲ್ಪ ಬೆಚ್ಚಗಾಗ್ಲಿ. ಕಡಲೆಬೇಳೆ ಮೆಣಸಿನ್ಕಾಯಿನ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾನೀಗ ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಬೇಯಿಸಿದ ಕೂಡ ತಣ್ಣಗಾಗಿದೆ. ಅದನ್ನ ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಅದನ್ನು ಹಾಕಿದ್ದೀನಿ. ನೆನೆ ಇಟ್ಟ ಹುಣಸೆ ಹಣ್ಣು, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ನಿಮಗೆ ಚೆನ್ನಾಗಿರುತ್ತೆ. ಬೆಲ್ಲ ಬೇಡ ಅನ್ನೋರು ಬಿಡ್ಬೋದು, ಬೇಕಾದರೆ ಚೂರು ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಇದನ್ನ ತರಿ ತರಿಯಾಗಿ ರುಬ್ಕೊಳ್ಳೋಣ. ಈಗ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ತೆಕ್ಕೊಳ್ಳೋಣ. ಹಾಗೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಬಟ್ಲಿಗೆ ಹಾಕಿದ್ದೀನಿ. ಚೆನ್ನಾಗಿ ಒಂದ್ಸಲ ನೀರೆಲ್ಲ ಕಲ್ತ್ಕೊಳ್ಳುವಂತೆ ಕಲ್ಸ್ಕೊಳ್ಳೋಣ. ಒಗ್ಗರಣೆ ಸೌಟಿಗೆ ಒಂದೂವರೆ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಟೀ ಸ್ಪೂನು ಉದ್ದಿನಬೇಳೆ ಹಾಕಿ ಸಾಸಿವೆ ಪಟಪಟ ಅಂದಮೇಲೆ ಉದ್ದಿನಬೇಳೆ ಹೊಂಬಣ್ಣಕ್ಕೆ ತಿರುಗ್ತಿದ್ದಂತೆಯೇ ಸ್ವಲ್ಪ ಇಂಗು ಹಾಗೆ ಕರಿಬೇವನ್ನ ಮುರಿದ್ಬಿಟ್ಟು ಹಾಕಿ ಸ್ಟವ್ ಆಫ್ ಮಾಡಿ ಮೆಣಸಿನ್ಕಾಯಿ ಸಣ್ಣ ಸಣ್ಣ ತುಂಡು ಮಾಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ಬಿಸಿಗೆ ನಿಮಗೆ ಮೆಣಸಿನ್ಕಾಯಿ ಹಾಗೆ ಕರಿಬೇವು ಕೂಡ ಆಗುತ್ತೆ. ಒಗ್ಗರಣೆ ಬಿಸಿ ಇದ್ದಂತೆ ಚಟ್ನಿಗೆ ಹಾಕಿದರೆ ನಿಮಗೆ ಹೀರೆಕಾಯಿ ಹಾಗೂ ಕಡಲೆಬೇಳೆ ಹಾಕಿದ ಕಾಯಿ ಹಾಕದೇ ಇರುವಂತಹ ಚಟ್ನಿ ಸಿದ್ಧವಾಗಿದೆ. ನೋಡಿದ್ರಲ್ವಾ, ಸುಲಭವಾಗಿ ಮಾಡುವಂತಹ ಹೀರೆಕಾಯಿ ಕಡಲೆಬೇಳೆ ಚಟ್ನಿ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಚಟ್ನಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.